ಎಂದಿನಂತೆ ಎದ್ದ ದೈವಿಕ ಬೆಳಗ್ಗೆನೆ ಎಲ್ಲ ಮನೆಯ ಕಸ ಗುಡಿಸಿ ಅಂಗಳವನ್ನು ಶುದ್ಧಗೊಳಿಸಿ ದೀಪದ ಒಂದು ದೊಡ್ಡ ರಂಗೋಲಿ ಹಾಕಿ ಅದಕ್ಕೆ ಒಪ್ಪೋ ಅಂತ ಬಣ್ಣ ತುಂಬಿ ಅದನ್ನೇ ನೋಡ್ತಿರ್ತಾಳೆ. ಯಾರ ದೃಷ್ಟಿನೂ ತಾಕದಿರಲಿ ಅಂತ ಒಂದ್ಸಲ ದೃಷ್ಟಿನೂ ತೆಗೆದು ಒಳಗೆ ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡ್ತಾಳೆ. ಆಗ ಬಂದ ಶಾರದಾ ಅವರು, ಮಗಳೇ ನೀನು ಹೋಗಿ ಸ್ನಾನ ಮಾಡು, ನಾನು ತಿಂಡಿ ಮಾಡ್ತೀನಿ ಅಂತಾರೆ. ಸರಿ ನಮ್ಮ ಅಂತೇಳಿ ಸ್ನಾನ ಮಾಡೋಕೆ ಹೋಗುವಾಗ ಮತ್ತೆ ಏನೋ ನೆನಪಾಗಿ ಮರಳಿ ಬಂದು, ಅಮ್ಮ ಇವತ್ತು ಪುಳಿಯೋಗರೆನೆ ಮಾಡು ಅಂತೇಳಿ ಮನಸ್ಸಲ್ಲಿ ಖುಷಿ ಪಡ್ತಾ ಮುಂದಿದ್ದು ನಡೆದು ಹೋಗ್ತಾಳೆ. ಅರೆ ನಿನ್ನೇನು ಪುಳಿಯೋಗರೆ ಮಾಡಿದ್ದೀನಿ ಮತ್ತೆ ಮಾಡು ಅಂತಾಳಲ್ಲ ಅಂತ ಯೋಚಿಸಿ ಹೇಳಿದ್ಲಲ್ಲ ಮಾಡೋಣ ಅಂತೇಳಿ ಪುಳಿಯೋಗರೆನೆ ಮಾಡ್ತಾರೆ. ಇತ್ತ ಸ್ನಾನ ಮುಗಿಸಿ ಬಂದ ದೈವಿಕ, ಅಮ್ಮ ಗುಡಿಗೆ ಹೋಗಿ ಮಾಲೆ ಕೊಟ್ಟು ಬರ್ತೀನಿ ಅಂತ ಹೋದ ದೀಪಾವಳಿನೇ ನೆನೆದು ಹೋಗ್ತಾಳೆ. ಗುಡಿಯಲ್ಲಿ ಸುತ್ತಲೂ ಇಟ್ಟಿದ್ದ ಮಣ್ಣಿನ ಹಣತೆ, ಅಲ್ಲಲ್ಲಿ ಬಿಡಿಸಿದ್ದ ರಂಗೋಲಿಯ ಬಣ್ಣದ ಚಿತ್ತಾರ ಬಂದಿರೋ ಎಲ್ಲರ ಕಣ್ಮನ ಸೆಳೆಯುತ್ತಾ ಇರುತ್ತೆ, ದೈವಿಕಾಲನ್ನು ಸಹ. ಅದನ್ನೆಲ್ಲ ನೋಡ್ತಿದ್ದ ದೈವಿಕಾಲ ಮನಸ್ಸು ಹಿಂದಿನ ವರ್ಷದ ದೀಪಾವಳಿಯ ಸಮಯದಲ್ಲಿ ತಾನು ಅಲ್ಲಿಗೆ ಬಂದಿದ್ದು, ಅಲ್ಲಿ ಅವಳಿಗೆ ಆದ ಆ ಕಾಳಿದಾಸನ ಭೇಟಿಯ ಎಲ್ಲ ನೆನಪುಗಳು ಮರುಕಳಿಸುತ್ತಾವೆ. ಒಂದೊಂದೇ ಚಿತ್ತಾರ ಕಣ್ಮುಂದೆ ಬರುತ್ತೆ. ತಗೋಳಿ ಅರ್ಚಕರೇ ಅಂತ ಮಾಲೆಗಳಿದ್ದ ದೊಡ್ಡ ದೊಡ್ಡ ಎರಡೂ ಚೀಲಗಳನ್ನ ಅರ್ಚಕರ ಕೈಗೆ ಕೊಡ್ತಾಳೆ ದೈವಿಕ. ಮಾಲೆ ಒಂದು ಬಾಕಿ ಇತ್ತು ಅಂತೇಳಿ ನಗುಮುಖದಿಂದ ತೆಗೆದುಕೊಂಡ ಅರ್ಚಕರು ದೇವಿಗೆ ಮಾಲೆ ಮೂಡಿಸುತ್ತಾ ಇರುವಾಗ, ಅರ್ಚಕರೇ ಇದು ಒಂದು ತಗೋಳಿ ಅಂತ ಒಂದು ಚಿಕ್ಕದಾದ ಮಾಲೆನ ಕೊಡ್ತಾನೆ ಒಬ್ಬ ಯುವಕ. ಎರಡು ಮಾಲೆಗಳನ್ನ ಸೇರಿಸಿ ಅರ್ಚಕರು ದೇವಿಗೆ ಮೂಡಿಸ್ತಾರೆ. ದೈವಿಕ ಮನೆಯಿಂದ ತಂದ ಒಂದು ಪುಟ್ಟ ಹಣತೆಗೆ ಬತ್ತಿ ಇಟ್ಟು ಎಣ್ಣೆ ಹಾಕಿ ಕಡ್ಡಿ ಪೆಟ್ಟಿಗೆ ತಂದೇ ಇಲ್ವಲ್ಲ, ಇಲ್ಲೇ ಯಾವುದಾದ್ರೂ ದೀಪದಿಂದ ಹಚ್ಚಿಕೊಳ್ಳೋಣ ಅಂತ ನೋಡ್ತಿರುವಾಗ ಒಂದು ಪುಟ್ಟ ಹೃದಯಾಕಾರದ ಹಣತೆ ಹಚ್ಚಿಕೊಂಡು ಬಂದ ಆ ಯುವಕ ಅದೇ ಹಣತೆಯಿಂದ ಅಲ್ಲಿದ್ದ ದೈವಿಕಾಲ ಹಣತೆಗೂ ಹಚ್ತಾನೆ. ಹಾಗೆ ಅವನ ದೀಪನ ಬಲಕ್ಕೆ ಅವಳ ದೀಪನ ಎಡಕ್ಕೆ ಇಡ್ತಾನೆ. ಅದನ್ನ ನೋಡಿದ ದೇವಿಕಾ ನನ್ನ ಹಣತೆ ಅದು ಅಂತಾಳೆ. ಹಾ, ಹಣತೆ ಯಾರ್ದಾದ್ರೇನು, ಕತ್ತಲೆಯಲ್ಲಿ ಬೆಳಕು ಮೂಡಿಸೋದು ತಪ್ಪಾ ಅಂತ ಕೇಳ್ತಾ ಅವನು ಪ್ರದಕ್ಷಿಣೆ ಹಾಕೋಕೆ ಹೋಗ್ತಾನೆ. ಇಲ್ಲ ತಪ್ಪಿಲ್ಲ ಅಂತ ಹೇಳ್ತಾ ಗರ್ಭಗುಡಿಯಲ್ಲಿ ದೇವಿಗೆ ಕೈ ಮುಗಿದು ಪ್ರದಕ್ಷಿಣೆ ಹಾಕೋಕೆ ಹೋಗ್ತಾಳೆ. ದೇವಿಯ ಹಿಂದಿನ ಬಾಗಿಲಲ್ಲಿ ಯಾರೋ ಕುಂಕುಮ ಕೊಡ್ತೀನಿ ಅಂತ ಹರಕೆ ಹೊತ್ತುಕೊಂಡೋರು ಕೊಡ್ತಾ ಇರ್ತಾರೆ. ಆದರೆ ದೈವಿಕ ಅಲ್ಲಿಗೆ ಹೋಗೋದ್ರೊಳಗೆ ಕುಂಕುಮ ಖಾಲಿಯಾಗಿ ಬಿಟ್ಟಿರತ್ತೆ. ಆಗ ದೈವಿಕ ಅಯ್ಯೋ ಕುಂಕುಮನೇ ಸಿಗ್ಲಿಲ್ಲ ಅಂತ ಬೇಜಾರಲ್ಲಿ ಎರಡನೆಯ ಸುತ್ತು ಪ್ರದಕ್ಷಿಣೆ ಹಾಕುವಾಗ ಅಲ್ಲಿ ನಿಂತಿದ್ದ ಆ ಯುವಕ ಬಂದು ತಗೋಳಿ ಅಂತ ಕುಂಕುಮನ ಕೊಡ್ತಾನೆ. ಯಾವುದೋ ರೂಪದಲ್ಲಿ ದೇವಿನೇ ನನಗೆ ಕುಂಕುಮ ಕಳಿಸಿದ್ದಾಳೆ ಅಂತ ಅನ್ಕೊಂಡು ದೈವಿಕ ಕುಂಕುಮ ತಗೊಂಡು ಹಣೆಗೆ ಹಚ್ಕೊಂತಾಳೆ.
ಐದು ಪ್ರದಕ್ಷಿಣೆ ಹಾಕಿದ ದೈವಿಕಾ ಮತ್ತೆ ಆ ಯುವಕ ಗರ್ಭಗುಡಿಯ ಮುಂದೆ ಬಂದು ದೀರ್ಘದಂಡ ನಮಸ್ಕಾರ ಮಾಡ್ತಾರೆ. ದೇವಿಯ ಮಹಾಮಂಗಳಾರತಿ ಆಗುವಾಗ ಆ ಯುವಕ ದೇವಿ ಸ್ತುತಿ ಹೇಳ್ತಿರ್ತಾನೆ. ಅದ್ನೇ ಕೇಳ್ತಿದ್ದ ದೈವಿಕಾ ಎಂಥ ಕಂಠ ಇದು, ಸಾಕ್ಷಾತ್ ಆ ಕಾಳಿದಾಸನೇ ಹೇಳ್ತಿರೋ ಹಾಗೆ ಇದೆ ಅಂತ ಮನಸ್ಸಲ್ಲೇ ಹೇಳ್ತಾ ಆನಂದಿಸ್ತಾ ಇರ್ತಾಳೆ. ಅರ್ಚಕರು ಬಂದು ಎಲ್ಲರಿಗೂ ಪ್ರಸಾದ ನೀಡಿ ಹೂವು ಕೊಟ್ಟಾಗ ದೈವಿಕಾಳ ಹೂವು ಕೆಳಗೆ ಬಿದ್ದು ಬಿಡುತ್ತೆ. ಅಯ್ಯೋ ಏನಿದು ಅಪಶಕುನ ಅಂತ ಅರ್ಚಕರನ್ನೇ ಕೇಳ್ತಾಳೆ. ದೇವರ ಸನ್ನಿಧಿಯಲ್ಲಿ ಅಪಶಕುನ ಆಗೋಕೆ ಸಾಧ್ಯನಾ ಅಂತೇಳಿ ಕೆಳಗೆ ಬಿದ್ದಿದ್ದ ಹೂವನ್ನು ತಗೊಂಡು ಆ ಯುವಕನೇ ದೈವಿಕಾಳ ಕೈಗೆ ಕೊಟ್ಟು ಮುಂದೆ ಹೋಗಿ ಅಲ್ಲೇ ಒಂದು ಮೆಟ್ಟಿಲಲ್ಲಿ ಕೂತ್ಕೊಂತಾನೆ. ಹಿಂದೆನೇ ಬಂದ ದೈವಿಕ ಹೂವನ್ನ ತಲೆಯಲ್ಲಿ ಇಟ್ಕೊಂತ ಬಂದು ರೀ ಇವ್ರೇ ತಗೊಳ್ಳಿ ಅಂತ ಪುಳಿಯೋಗರೆಯ ಪ್ರಸಾದನ ಕೊಡ್ತಾಳೆ. ಧನ್ಯೋಸ್ಮಿ, ನನಗೆ ತುಂಬ ಇಷ್ಟ ಪುಳಿಯೋಗರೆ ಅಂತೇಳಿ ಪ್ರಸಾದ ತಿಂತಾನೆ ಆ ಯುವಕ. ಇವ್ರೇ, ನೀವು ಹೇಳಿದ ದೇವಿ ಸ್ತುತಿ ತುಂಬ ಚಂದ ಇತ್ತು, ಹಾಗೆ ನಿಮ್ಮ ಧ್ವನಿನೂ ಸಹ ಆ ಕವಿರತ್ನ ಕಾಳಿದಾಸನೇ ಭುವಿಗೆ ಬಂದು ಹೇಳ್ತಿದ್ದಾನೇನೋ ಅನ್ನೋ ಥರ ಇತ್ತು ಅಂತ ಹೇಳಿ ಮುಂದೆ ಹೋಗ್ತಾಳೆ. ಆಗ ದೈವಿಕಾಲನ್ನ ಕರಿತಾನೆ ಆ ಯುವಕ. ಏನು ಅಂತೇಳಿ ಮುಂದೆ ಬಂದ ದೈವಿಕಾಳಿಗೆ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಪಕ್ಕದಲ್ಲೇ ಕೂತ್ಕೊಂಡ ದೈವಿಕಾಳಿಗೆ ಧನ್ಯವಾದಗಳು ನಿಮ್ಮ ಹೊಗಳಿಕೆಗೆ ಅಂತಾನೆ. ಒಂದು ಕಿರುನಗೆ ಬೀರಿದ ದೈವಿಕ ಅಲ್ಲೇ ಇದ್ದ ಗಣೇಶ್ ಮೂರ್ತಿಯನ್ನೇ ದಿಟ್ಟಿಸಿ ನೋಡ್ತಾ ಇರ್ತಾಳೆ. ಆಗ ಆ ಯುವಕ ಏನ್ ನೋಡ್ತಿದ್ದೀರಾ, ಆ ಬ್ರಹ್ಮಚಾರಿ ಗಣೇಶನ್ನ ಅಂತಾನೆ. ಹ್ಞೂ, ಆ ಗಣೇಶ ಸ್ವಲ್ಪ ನಿಮ್ ಥರನೇ ಇದೆ ಅಂತಾಳೆ. ಆಗ ಆ ಯುವಕ ಸಹ ಹೌದಾ ಅಂತೇಳಿ ಅವಳ ನೋಟಕ್ಕೆ ಜೊತೆ ಆಗ್ತಾನೆ. ಇಬ್ಬರನ್ನು ಆವಾಗ್ಲೇ ಇಂದ ಗಮನಿಸುತ್ತಿದ್ದ ಎರಡೂ ಕಣ್ಣುಗಳು ಬಂದು ನೂರ್ಕಾಲ ಹೀಗೆ ಜೊತೆಯಾಗಿ ಇರಿ ಅಂತಾರೆ. ಅದನ್ನ ಕೇಳಿಸಿಕೊಂಡ ಇಬ್ಬರು ಒಂದು ಮುಗುಳುನಗೆ ಅಲ್ಲೇ ಒಬ್ಬರನ್ನು ಒಬ್ಬರು ನೋಡ್ಕೊಂತಾರೆ. ಆಗ ಆ ಯುವಕನ ಫೋನ್ ವೈಬ್ರೇಟ್ ಆಗತ್ತೆ. ಸರಿ ನಾನಿನ್ನು ಬರ್ತೀನಿ ಅಂತೇಳಿ ಅವನು ಹೋಗ್ತಿದ್ರೆ ಇತ್ತ ದೈವಿಕ ಅವನು ಮರೆಯಾಗೋವರೆಗೂ ಅದೇ ರಸ್ತೆನೇ ನೋಡ್ತಿರ್ತಾಳೆ. ನೂರ್ಕಾಲ ಜೊತೆಯಾಗಿರಿ ಅಂತ ಹರಸಿದ್ದ ಆ ಎರಡು ಕಣ್ಣುಗಳು ಮತ್ತೆ ದೈವಿಕ ಒಬ್ಳೇ ನಿಂತಿರೋದು ನೋಡಿ ನಿಮ್ ಗಂಡ ಎಲ್ಲಿ ಹೋದ್ರಮ್ಮ ಅಂತ ಕೇಳ್ತಾರೆ. ಅಮ್ಮ, ನೀವು ಅನ್ಕೊಂಡಿರೋ ಹಾಗೆ ಅವರು ನನ್ನ ಗಂಡ ಅಲ್ಲ, ಆದ್ರೆ ಅವರು ನನ್ನ ಗಂಡ ಆಗ್ಲಿ ಅನ್ನೋದು ನನ್ನ ಕೋರಿಕೆ ಅಂತಾಳೆ. ಕೊನೆ ಮಾತು ಅವಳಿಗೆ ಅರಿವೇ ಇಲ್ಲದೆ ಬಂದಿರತ್ತೆ. ಅರೆ ನಾನ್ ಏನ್ ಹೇಳಿದೆ ಅಂತ ತನ್ನನ್ನೇ ತಾನು ಪ್ರಶ್ನೆ ಮಾಡಿಕೊಂಡು ನೋಡಿದ ಒಂದೇ ನೋಟಕ್ಕೆ ಮನಸ್ಸು ಸೋತು ಹೋಯ್ತಾ ಅಂತ ಯೋಚಿಸ್ತಾ ಇರುವಾಗ, ಓ ಹೌದಾ, ಹಂಗೇ ಆಗ್ಲಿ, ನೀವಿಬ್ರು ಹಚ್ಚಿದ ದೀಪ, ಕೊಟ್ಟ ಮಾಲೆ, ಅವರು ಕೊಟ್ಟ ಹೂವು, ಕುಂಕುಮ ಮತ್ತೆ ನೀವಿಬ್ರು ಇಲ್ಲಿ ಜೊತೆಯಾಗಿ ಕೂತಿದ್ದು ಇವನ್ನೆಲ್ಲ ನೋಡಿ ಗಂಡ ಹೆಂಡತಿ ಅನ್ಕೊಂಡಿದ್ದೆ. ನಿನ್ಗೂ ಅದೇ ಆಸೆ ಇದ್ರೆ, ನಿನ್ ಕೋರಿಕೆಯಲ್ಲಿ ಯಾವುದೇ ಕಲ್ಮಶ ಇಲ್ಲದೇ ಇದ್ರೆ ಬರೋ ಮುಂದಿನ ದೀಪಾವಳಿಲಿ ನೀವಿಬ್ರು ಜೊತೆಯಾಗಿ ಆ ದೇವಿ ಮುಂದಿರೋ ಆ ಜೋಡಿ ದೀಪ ಹಚ್ತೀರಾ ಅಂದ್ರು. ಮನದ ಮೂಲೆಯಲ್ಲಿ ಎಲ್ಲೋ ಬೆಳಕು ಮೂಡಿದಂಗೆ ಆಗಿ ದೇವಿಗೆ ನಮಸ್ಕಾರ ಮಾಡ್ತಿರ್ತಾಳೆ ದೈವಿಕ. ಯಾಕಮ್ಮ ಹೂವು ತಂದು ಇಲ್ಲೇ ನಿಂತು ಬಿಟ್ಟಿದ್ದೀಯಾ, ಆವಾಗ್ಲೇ ಇಂದ ಅರ್ಚಕರು ನಿನ್ನೆ ಕರೀತಿದ್ದಾರೆ ಅಂತ ಒಬ್ಬ ಯುವಕ ಬಂದು ಹೇಳಿದಾಗ್ಲೇ ಗತಕಾಲದ ನೆನಪಿನಿಂದ ವಾಸ್ತವಕ್ಕೆ ಬರ್ತಾಳೆ ದೈವಿಕ. ಅಯ್ಯೋ ನನ್ನ ಬುದ್ಧಿಗಿಷ್ಟು, ದೇವಸ್ಥಾನಕ್ಕೆ ಬಂದು ಹಳೆ ನೆನಪುಗಳನ್ನ ಮಾಡ್ಕೊತಾ ಇದ್ದೀನಲ್ಲ ಅನ್ಕೊಂತ, ತಪ್ಪಾಯ್ತು ಅರ್ಚಕರೇ, ಆವಾಗಲೇ ಬಂದೆ ಆದ್ರೆ ಅನ್ನುತ್ತಾ ಹೂವಿನ ಚೀಲ ಕೊಡ್ತಾಳೆ. ಪರವಾಗಿಲ್ಲ ಬಿಡಮ್ಮ ಅಂತ ಅದೇ ಮುಗುಳ್ನಗೆಯಲ್ಲೇ ಹೂವನ್ನ ತಗೊಂಡು ದೇವಿಗೆ ಮುಡಿಸ್ತಾರೆ. ಆದ್ರೆ ಎಲ್ಲಿ ಆ ಕಾಳಿದಾಸ? ಬರ್ಬೇಕಿತ್ತು ಇಷ್ಟರಲ್ಲೇ, ನನ್ನ ಜೊತೆಗೆ ಆ ದೇವಿಗೆ ಹೂವನ್ನ ಕೊಡ್ಬೇಕಿತ್ತು ಅಂತ ಒಮ್ಮೆ ಸುತ್ತಲೂ ದೇವಸ್ಥಾನನ ನೋಡ್ತಾಳೆ. ಆದ್ರೆ ಎಲ್ಲಿಯೂ ಅವರು ಕಾಣೋದೇ ಇಲ್ಲ. ಬೇಜಾರಲ್ಲೇ ಹೋಗಿ ಈ ಸಲ ಹೃದಯಾಕಾರದ ಹಣತೆ ಅವಳೇ ತಂದಿರ್ತಾಳೆ. ಅದನ್ನೇ ಅವರು ಹೋಲುವ ಥರ ಇರೋ ಗಣೇಶನ ಮುಂದೆ ಹಚ್ತಾಳೆ. ಈಗಾದರೂ ಅವರು ಬಂದ್ರೇನೋ ಅಂತ ಮತ್ತೆ ನೋಡ್ತಾಳೆ. ಆದರೆ ಅವರ ಸುಳಿವೇ ಇರಲ್ಲ. ಮತ್ತೆ ಆ ದೇವಿಯನ್ನು ಬೇಡ್ತಾ ಪ್ರದಕ್ಷಿಣೆ ಹಾಕ್ತಾ ಇರ್ತಾಳೆ. ಎಲ್ಲಿಂದಲೋ ಬಂದ ಗಾಳಿಲಿ ಮನಸ್ಸಿನ ಮೂಲೆಗೆ ಬೆಳಕು ಸಂಚರಿಸಿದ ಹಾಗೆ ಆಗುತ್ತೆ. ಕಾಳಿದಾಸನ ಆಗಮನ ಆಯ್ತಾ ಅಂತ ಒಮ್ಮೆ ದೇವಸ್ಥಾನದ ಮುಂಬಾಗಿಲ ಕಡೆ ನೋಡ್ತಾಳೆ. ಅವಳ ನಂಬಿಕೆ ಸುಳ್ಳಾಗಿರಲಿಲ್ಲ. ಅಲ್ಲಿ ನಿಜವಾಗ್ಲೂ ಅವಳ ಕಾಳಿದಾಸ, ಆ ಯುವಕ ಬರ್ತಾ ಇರ್ತಾರೆ. ಅದೇ ನಗು, ಅದೇ ಕಣ್ಣುಗಳು, ಅದೇ ಮಾಲೆ. ಅವರನ್ನೇ ನೋಡ್ತಿದ್ದ ದೈವಿಕಾಳ ಕಣ್ಣುಗಳು ಸಂತೋಷದಿಂದ ಕುಣಿದು ಕುಪ್ಪಳಿಸುವಾಗ ಒಮ್ಮೆಲೆ ದುಃಖ ಬೇಸರ ಒತ್ತಲಿಸಿ ಬರುತ್ತೆ. ಆ ಯುವಕ ಬಾ ಅಂತೇಳಿ ಒಂದು ಹುಡುಗಿಯ ಕೈ ಹಿಡಿದು ಗರ್ಭಗುಡಿಯ ಒಳಗೆ ಹೋಗ್ತಾರೆ. ಅದನ್ನ ನೋಡಿದ ದೈವಿಕ ಅಲ್ಲಿ ಒಮ್ಮೆ ಕುಸಿದು ಕುಳಿತು ಬಿಡ್ತಾಳೆ. ಆ ಹುಡುಗಿಯ ಕೈತುಂಬ ಹಸಿರು ಬಳೆ, ಗಿಳಿ ಹಸಿರು ಸೀರೆ, ಕಿವಿಯಲ್ಲಿ ಜುಮುಕಿ, ಉದ್ದವಾದ ಜಡೆಗೆ ಮಲ್ಲಿಗೆ ಕನಕಾಂಬರಿ ಸೀರೆ ಮುಡಿದಿರೋ ಆ ಹುಡುಗಿಯ ಆ ಚಂದದ ನಗು ಇಷ್ಟೇ ಇದ್ದಿದ್ರೆ ದೈವಿಕಾಗೆ ಖಂಡಿತ ಬೇಸರ ಆಗ್ತಾ ಇರ್ಲಿಲ್ಲ. ಆದ್ರೆ ಅವಳು ನೋಡಿದ್ದು ಮಾಂಗಲ್ಯ. ಆ ಹುಡುಗಿಯ ಕೊರಳಲ್ಲಿ ಇದ್ದ, ಇನ್ನು ಈಗ ತಾನೇ ಚಿನ್ನದ ಪ್ರತಿ ಎಳೆಯಲ್ಲಿ ಮಾಡಿದ್ದ ಆ ಮಾಂಗಲ್ಯನ ನೋಡಿ ಕುಸಿದು ಬಿದ್ದಿದ್ದು. ಅಲ್ಲಿಯ ಭಕ್ತರು ಬಂದು ಏನಾಯ್ತಮ್ಮ ಅಂತ ದೈವಿಕಾಲನ ಎಬ್ಬಿಸಿದಾಗ, ಏನಿಲ್ಲ, ಉಪವಾಸ ಇದ್ದೆ, ಅದು ಅಲ್ಲದೆ ಬಿಸಿಲಿಗೆ ಸ್ವಲ್ಪ ತಲೆ ತಿರುಗಿದಂತೆ ಆಯ್ತು ಅಂತೇಳಿ ಪ್ರದಕ್ಷಿಣೆ ಮುಗಿಸಿ ಗರ್ಭಗುಡಿಗೆ ಬರ್ತಾಳೆ. ಅದ್ಯಾಕೋ ಮುಂದೆ ನಿಲ್ಲೋಕೆ ಧೈರ್ಯನೇ ಸಾಲದೆ ಹಿಂದೆನೇ ಉಳಿದು ಬಿಡ್ತಾಳೆ. ಆ ಯುವಕ ಮತ್ತೆ ಯುವತಿ ಮುಂದೆನೇ ನಿಂತು ಪೂಜೆ ಮಾಡಿಸುವಾಗ ಆ ಯುವಕ ಮತ್ತೆ ಕೊನೆಯ ವರ್ಷದ ದೀಪಾವಳಿಯಲ್ಲಿ ಹೇಳಿದ ದೇವಿ ಸ್ತುತಿಯನ್ನೇ ಹೇಳ್ತಾನೆ. ಅದೇ ಧ್ವನಿ, ಅದೇ ಸ್ತುತಿ ಕೇಳ್ತಿದ್ದ ದೈವಿಕಾಗೆ ಬೇಸರ ಆಗಿ, ನನ್ನ ಪ್ರೀತಿಲಿ ಅದ್ಯಾವ ಕಲ್ಮಶ ಕಪಟ ಇತ್ತು ತಾಯಿ, ಒಂದು ವರ್ಷದಿಂದ ಅವರನ್ನ ಬಿಟ್ಟು ಬೇರೆ ಯಾರನ್ನೂ ಕನಸಲ್ಲೂ ನೆನೆಸಿಲ್ಲ, ನಿನ್ನ ಹತ್ರ ಅವರ ಬಗ್ಗೆ ಬಿಟ್ಟು ಬೇರೆ ಮಾತಾಡಿಲ್ಲ, ಅವರು ಯಾರು ಏನು ಏನಂದ್ರೆ ಏನೂ ಗೊತ್ತಿಲ್ಲದೆ ಇದ್ರೂ ಅವರನ್ನೇ ಮನಸಾರೆ ಪ್ರೀತಿಸಿದ್ದೆ, ಇದರಲ್ಲಿ ಯಾವ ಮೋಸ ಯಾವ ಕಪಟ ಕಾಂತು ತಾಯಿ ನಿನ್ಗೆ. ಕೊನೆ ಪಕ್ಷ ಅವರ ಹೆಸರು ಸಹ ನನಗೆ ಗೊತ್ತಿಲ್ಲದೇನೆ ಪ್ರೇಮಿಸಿದ್ದೆ. ಯಾಕೆ ತಾಯಿ, ನಾನು ಕೇಳ್ದೇನೇ ಇದ್ರೂ ಎಲ್ಲ ಸಂತೋಷನ ಕೊಟ್ಟ ನೀನು ನಾನು ಕೇಳಿದ ಜೀವನ ಮಾತ್ರ ಯಾಕೆ ಕೊಡ್ಲಿಲ್ಲ ಅಂತ ಮೌನವಾಗಿ ಮನದಲ್ಲೇ ರೋದಿಸಿದ್ಲು. ಜಾಸ್ತಿ ಹೊತ್ತು ಅಲ್ಲಿ ಅವಳ ಕಾಳಿದಾಸ ಮತ್ತೆ ಆ ಹುಡುಗಿನ ನೋಡೋಕೆ ಆಗದೆ ಅಲ್ಲಿಂದ ಎಲ್ಲೂ ನಿಲ್ಲದೆ ಮನೆ ದಾರಿ ಹಿಡಿದು ಬಿಡ್ತಾಳೆ. ಶಾರದಾ ಅವರು ತಿಂಡಿ ತಿನ್ನು ಬಾ ಅಂದ್ರು ಹ್ಞೂ ಬರ್ತೀನಿ ಅಂತೇಳಿ ರೂಮ್ಗೆ ಹೋಗಿ ಬಿಕ್ಕಿ ಬಿಕ್ಕಿ ಅಳ್ತಾಳೆ.
ಜೀವನದಲ್ಲಿ ಮೊದಲನೇ ಬಾರಿ ತನಗಾಗಿ ಕೇಳಿದ್ದೆ, ಸಿಗ್ಲಿಲ್ಲ ಅಲ್ಲ ಅನ್ನೋ ನೋವು ಇಂಚಿಂಚಾಗಿ ಅವಳನ್ನ ಕುಸಿಯೋ ಥರ ಮಾಡ್ತಿರತ್ತೆ. ಇತ್ತ ಶಾರದಾ ಅವರು ಇವಳೇನು ಪುಳಿಯೋಗರೆ ಮಾಡು ಅಂತೇಳಿ ತಿನ್ನದೇ ಹಂಗೆ ಹೋದ್ಲಲ್ಲ ಅಂತ ಮತ್ತೊಮ್ಮೆ ಕರೀತಾರೆ. ಪಾಪ ಅವಳಾದ್ರೂ ಹೇಗೆ ಬರ್ತಾಳೆ, ತಾನು ಪ್ರೀತಿಸಿದ್ದ ಹುಡುಗನ್ನ ಇನ್ನೊಂದು ಹುಡುಗಿ ಜೊತೆ ನೋಡಿದಾಗ ಬೇಸರ ಆಗಿ ಅಳ್ತಾ ಕೂರ್ತಿರ್ತಾಳೆ. ಇನ್ನೊಮ್ಮೆ ಮತ್ತೆ ಶಾರದಾ ಅವರು ಕರೆದಾಗ ಕಣ್ಗಳನ್ನ ಒರೆಸಿ ಮುಖ ತೊಳೆದು ನಗುಮುಖದ ಮುಖವಾಡ ಹೊತ್ತು ನನ್ನ ಹಣೆಬರಹನೇ ಹೀಗೆ ಇದ್ರೆ ಏನೂ ಮಾಡೋಕ್ಕಾಗಲ್ಲ, ಬಂದಂಗೆ ಬರಲಿ ಅಂತ ಮನಸ್ಸಲ್ಲೇ ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಅಡುಗೆ ರೂಮ್ಗೆ ಹೋಗಿ ಪುಳಿಯೋಗರೆ ತಿಂತಾ ಇರ್ತಾಳೆ. ಶಾರದಾ ಅವರು ಬಂದು ಸಪ್ಪಗೆ ಇರೋ ಮಗಳ ಮುಖ ನೋಡಿ ಏನಾಯ್ತು ಮಗಳೇ ಅಂತಾರೆ. ಏನಿಲ್ಲ ಅಮ್ಮ, ದೀಪ ಎಲ್ಲ ತೆಗಿ ತೊಳಿತೀನಿ ಅಂತ ತಿಂಡಿ ತಿಂದು ಮುಗಿಸಿ ದೀಪ ಎಲ್ಲ ತೊಳೆದು ಒರೆಸ್ತಾ ಇರ್ತಾಳೆ. ಇತ್ತ ಮನೆ ಡೋರ್ ಯಾರೋ ಬಡಿದಂಗೆ ಆಗಿ ಶಾರದಾ ಅವರು ತೆಗಿತಾರೆ. ನೋಡಿದ್ರೆ ಇವರು ದಿನ ಹೂವನ್ನ ಕಟ್ಟಿ ಮಾಲೆ ಮಾಡಿ ಕೊಡೋ ಆ ದೇವಸ್ಥಾನದ ಅರ್ಚಕರು ಬಂದಿರ್ತಾರೆ. ಹಬ್ಬದ ದಿನ ಅರ್ಚಕರು ಮನೆಗೆ ಬಂದಿದ್ದು ಖುಷಿಯಾಗಿ ಬನ್ನಿ ಒಳಗೆ ಅಂತ ಶಾರದಾ ಅವರು ವಿನಯದಿಂದ ಕರೀತಾರೆ. ಅದೇ ನಗುಮುಖ ಹೊತ್ತ ಅರ್ಚಕರು ಒಳಗೆ ಬಂದಾಗ ಮಹಾಶಯ ಬಂದು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ, ಗುರುಗಳೇ ನೀವಿಲ್ಲಿ ಏನಾದರೂ ಕೆಲಸ ಇತ್ತಾ, ಹೇಳಿ ಕಳಿಸಿದ್ರೆ ನಾನೇ ಬರ್ತಿದ್ದೆ ಅಲ್ಲ ಅಂತಾನೆ. ಆಗ ಅರ್ಚಕರು ಕೆಲಸ ಇತ್ತು, ಅದು ನಿಮ್ಮ ಮನೇಲೆ ಮಾತಾಡೋದು ಅಂತಾರೆ ನಗ್ತಾ. ಏನಿರ್ಬೋದು ಅದು ಅರ್ಚಕರು ಮನೆಗೆ ಬಂದು ಮಾತಾಡೋದು ಅಂಥದ್ದು ಅಂತ ಶಾರದಾ ಮತ್ತೆ ಮಹಾಶಯ ಯೋಚಿಸುತ್ತಾ ಅಂಥದ್ದು ಏನು ಗುರುಗಳೇ ಅಂತಾರೆ ಆಶ್ಚರ್ಯದಿಂದಾನೆ. ನೋಡಿ ಈ ಹುಡುಗನ ಫೋಟೋ, ನಮ್ಮ ದೈವಿಕಾಳಿಗೆ ಹೇಳಿ ಮಾಡಿಸಿರೋ ಜೋಡಿ ಥರ ಇದ್ದಾನೆ ಅಂತ ಒಂದು ಫೋಟೋ ಕೊಡ್ತಾರೆ. ಇತ್ತ ಶಾರದಾ ಮತ್ತೆ ಮಹಾಶಯ ದೈವಿಕಾಲ ಮದುವೆ ಬಗ್ಗೆ ಇನ್ನು ಯೋಚನೆನೇ ಮಾಡದೇ ಇದ್ದೋರಿಗೆ ಅನಿರೀಕ್ಷಿತವಾಗಿ ಬಂದ ಅರ್ಚಕರ ವಾಣಿ ಸೂಜಿಗ ಅನ್ಸಿದ್ರೂ ಒಮ್ಮೆ ಫೋಟೋ ನೋಡ್ತಾರೆ. ಎಂತ ಹುಡುಗ ತುಂಬ ಲಕ್ಷಣವಾಗಿ ಇದ್ದಾನೆ ಅಂತಾರೆ. ಹ್ಞೂ, ಒಳ್ಳೆ ಹುಡುಗ, ವೃತ್ತಿಯಲ್ಲಿ ಒಂದು ಕಾಲೇಜಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿದ್ದಾನೆ, ಒಳ್ಳೆ ಕುಟುಂಬ, ಎಲ್ಲರೂ ನನಗೆ ಗೊತ್ತಿರೋರೆ. ಇತ್ತೀಚೆಗೆ ಅವರ ತಂಗಿ ಮದುವೆ ಮಾಡಿದ್ರು, ತಂಗಿ ಅಮೇರಿಕಾಗೆ ಹೋಗ್ತಿದ್ದಾಳೆ, ಅಷ್ಟರಲ್ಲೇ ಅಣ್ಣನ ನಿಶ್ಚಿತಾರ್ಥ ಆದರೂ ಮಾಡಲೇಬೇಕು ಅಂತ ಹಠ ಮಾಡ್ತಿದ್ದಾಳಂತೆ, ಅದಕ್ಕೆ ನಿಮಗೆ ಹೇಳ್ತಿದ್ದೀನಿ ಅಂತ ಅರ್ಚಕರು ಹೇಳಿ ಅವರನ್ನೇ ನೋಡ್ತಾ ಇರ್ತಾರೆ. ಇತ್ತ ಶಾರದಾ ಅವರಿಗೆ ಹುಡುಗ ಇಷ್ಟ ಆದರೂ ಮಗಳಿಗೆ ಇಷ್ಟು ಬೇಗ ಮದುವೆನಾ ಅನ್ನೋ ಚಿಂತೆ ಕಾಡುತ್ತೆ. ಆದರೂ ಒಮ್ಮೆ ಯಾವತ್ತಿದ್ರೂ ಮಾಡೋದೆ, ಅದರಲ್ಲೂ ಅರ್ಚಕರೇ ತಂದಿರೋ ಸಂಬಂಧ ಒಳ್ಳೆಯದೇ ಆಗಿರತ್ತೆ ಅನ್ಕೊಂಡು ಒಮ್ಮೆ ಮಗಳಿಗೆ ಫೋಟೋ ತೋರಿಸ್ತೀನಿ ಅಂತ ದೀಪ ಕ್ಲೀನ್ ಮಾಡ್ತಾ ತನ್ನದೇ ದುಃಖದಲ್ಲಿ ಇದ್ದ ದೈವಿಕಾಳಿಗೆ ತೋರಿಸೋಕೆ ಹೋಗ್ತಾರೆ. ಇತ್ತ ಅರ್ಚಕರ ಎಲ್ಲ ಮಾತನ್ನು ಕೇಳಿಸ್ಕೊಂಡಿರ್ತಾಳೆ ದೈವಿಕ. ಆಗ ಅಮ್ಮ ಬಂದು ಫೋಟೋ ನೋಡು ಅಂದಾಗ, ಅಮ್ಮ ನನಗೆ ಯಾವ ಫೋಟೋನೂ ತೋರಿಸಬೇಡ, ನೀವೇಗೆ ಹೇಳ್ತೀರೋ ನಾನು ಹಾಗೇ ಕೇಳ್ತೀನಿ ಅಂತಾಳೆ ತನ್ನ ಎಲ್ಲ ನೋವನ್ನು ಕಾಳಿದಾಸನನ್ನು ಮರೆಮಾಚಿ. ಅಯ್ಯೋ ಹಂಗಂದ್ರೆ ಹೆಂಗಮ್ಮ, ನಿನ್ನ ಸ್ವಂತ ಅಭಿಪ್ರಾಯ ಇಲ್ಲದೆ ನಾವು ಮುಂದುವರಿಯೋಕೆ ಆಗಲ್ಲ, ಅಮ್ಮ ಹೇಳಿಲ್ವಾ ನಿಮ್ಮ ಇಷ್ಟನೇ ನನ್ನ ಇಷ್ಟ ಅಂತೇಳಿ ದೀಪನೆಲ್ಲ ಹಚ್ಚಿ ಇಡ್ತಾಳೆ. ಸರಿ ಅಂತೇಳಿ ಶಾರದಾ ಅವರು ಮತ್ತೆ ಮಹಾಶಯ ಫೋಟೋ ನೋಡಿ, ಹುಡುಗ ಚಂದ ಇದ್ದಾನೆ, ಮತ್ತೆ ಒಳ್ಳೆ ಕೆಲಸ ಸಹ ಇದೆ, ಒಮ್ಮೆ ಮುಖ ಭೇಟಿ ಮಾಡಿ ನೋಡೋಣ ಅಂತಾರೆ. ಅರ್ಚಕರಿಗೆ ಖುಷಿಯಾಗಿ ನಾಳೆ ದೀಪಾವಳಿ, ಮನೆಗೆ ಬೆಳಕಾಗಿ ಅಳಿಯ ಬಂದರೆ ಒಳ್ಳೇದಲ್ವಾ ಅಂತ ಹೇಳಿ ನಾಳೆನೇ ಹುಡುಗನ ಮನೆಯವರಿಗೆ ಬರೋಕೆ ಹೇಳ ಮತ್ತೆ ಅಂತ ಕೇಳ್ತಾರೆ. ಅರೆ ನಾಳೆನೇನಾ, ನಾವಿನ್ನೂ ಏನೂ ರೆಡಿಯಾಗಿಲ್ಲ ಅಂತ ಶಾರದಾ ಅವರು ಹೇಳಿದ್ರೆ ಮಹಾಶಯ ಅಯ್ಯೋ ಬಿಡಮ್ಮ, ಅದರಲ್ಲಿ ಏನು ರೆಡಿಯಾಗೋದು, ನೀವು ಕರೆಸಿ ಗುರುಗಳೇ ಅಂತಾನೆ. ಅರ್ಚಕರು ಖುಷಿಯಿಂದ ಸರಿ ನಾಳೆ ಅವರು ಬರ್ತಾರೆ ಅಂತೇಳಿ ಎಲ್ಲಿ ಮಗಳು ಕಾಣಿಸ್ತಿಲ್ಲ ಅಂದಾಗ ದೈವಿಕ ಒಳಗಿಂದ ಪಾನಕ ಮಾಡ್ಕೊಂಡು ಬಂದು ಕೊಟ್ಟು ಆಶೀರ್ವಾದ ತಗೊಂತಾಳೆ. ಸರಿ ಅಂತೇಳಿ ಅರ್ಚಕರು ಬೀಳ್ಕೊಡ್ತಾರೆ. ಮರುದಿನ ಬೆಳಗ್ಗೆನೆ ಎಂದಿನಂತೆ ಎಲ್ಲ ದೀಪಾವಳಿಯ ಸಕಲ ಸಿದ್ಧತೆಗಳನ್ನು ಮಾಡ್ತಾ ಇರ್ತಾರೆ ದೈವಿಕ ಮತ್ತೆ ಶಾರದಾ ಅವರು. ಇತ್ತ ಮಹಾಶಯ ಸಹ ಅವರಿಗೆ ಸಹಾಯ ಮಾಡ್ತಾ ಇರ್ತಾನೆ. ಸ್ವಲ್ಪ ಹೊತ್ತಲ್ಲೇ ಶಾರದಾ ಅವರು, ಮಗಳೇ ನೀನೋಗಿ ಸೀರೆ ಹಾಕೊಂಡು ತಯಾರಾಗಿ ಬಿಡು ಅಂತಾರೆ. ಆದರೆ ದೈವಿಕ ಅಷ್ಟೊತ್ತು ತನ್ನ ಪ್ರೀತಿನ ಮರೆತು ಹಬ್ಬದ ತಯಾರಿಲಿ ಮೈಮರೆತವಳು ಅಮ್ಮನ ಮಾತು ಕೇಳಿ ಸಿಡಿಲು ಬಡಿದಂಗೆ ಆಗುತ್ತೆ. ಆದರೂ ಎಷ್ಟು ಚಿಂತೆ ಮಾಡಿದ್ರೂ ಆ ಕಾಳಿದಾಸ ನನ್ನೋನು ಆಗಲ್ಲ ಅಂತ ಯೋಚಿಸಿ ಸರಿನಮ್ಮ ಅಂತೇಳಿ ರೆಡಿ ಆಗೋಕೆ ಹೋಗ್ತಾಳೆ. ಇತ್ತ ಅರ್ಚಕರು ನೋಡಿದ ಹುಡುಗನನ್ನು ಮತ್ತೆ ಅವರ ಅಪ್ಪ ಅಮ್ಮ ತಂಗಿಯನ್ನ ಕರ್ಕೊಂಡು ಬರ್ತಾರೆ. ಖುಷಿಯಿಂದ ಶಾರದಾ ಅವರು ಮತ್ತೆ ಮಹಾಶಯ ಅವರನ್ನೆಲ್ಲ ಬರಮಾಡಿಕೊಳ್ತಾರೆ. ಎಲ್ಲರೂ ಕೂತು ಮಾತನಾಡುವಾಗ ಹುಡುಗನ ತಾಯಿ ಮಾತಾಡಿ, ನಿಮ್ಮ ಮಗಳು ರಂಗೋಲಿ ತುಂಬ ಚೆನ್ನಾಗಿ ಹಾಕ್ತಾಳೆ ಅಂತಾರೆ. ಹೌದು, ಅವಳಿಗೆ ಚಿಕ್ಕೋಳು ಇರುವಾಗಿನಿಂದನೂ ಬಹಳ ಇಷ್ಟ. ದಿನ ದಿನ ಹೀಗೆ ಹೊಸ ಹೊಸ ಡಿಸೈನ್ ಅವಳೇ ಕಂಡು ಹಿಡಿದು ಹಾಕ್ತಾ ಇರ್ತಾಳೆ ಅಂತಾರೆ ಶಾರದಾ ಅವರು. ಹೋ, ಒಳ್ಳೆಯದು ಆಯಿತು ಬಿಡಿ, ನಮ್ಮ ಮನೆ ಮುಂದೆ ಜಾಗನೇ ಇರಲಿಲ್ಲ, ಇತ್ತೀಚೆಗೆ ಜಾಗ ಮಾಡೀವಿ, ರಂಗೋಲಿ ಹಾಕ್ಬೋದು ಅಂತಾರೆ ನಗ್ತಾ. ಆಗ ಹುಡುಗನ ಅಪ್ಪ ಮಾತಾಡಿ, ನೀವು ಹೆಣ್ಮಕ್ಳು ಹಿಂಗೆ ಮಾತಾಡ್ತಾ ಇರ್ತೀರಾ ಅಥವಾ ನನ್ನ ಸೊಸೆನೂ ಕರಿತೀರಾ ಅಂತಾರೆ. ಅಲ್ಲಿದ್ದ ಎಲ್ಲರೂ ನಗುಮುಖದಿಂದನೇ ಹುಡುಗಿಯ ನಿರೀಕ್ಷೆಯಲ್ಲೇ ಕಾಯ್ತಾ ಇರ್ತಾರೆ. ಹುಡುಗನ ಎದೆ ಬಡಿತ ಅವನಿಗೆ ಕೇಳೋ ಅಷ್ಟು ಜೋರಾಗಿ ಇರುತ್ತೆ. ಶಾರದಾ ಅವರು ಒಳಗೆ ಹೋಗಿ ದೈವಿಕಾಲನ್ನ ಕರೆದು ಹಾಲಲ್ಲಿ ಇರೋ ಎಲ್ಲರಿಗೂ ಜಾಮೂನು ಹೇಳ್ತಾರೆ. ಮನಸ್ಸಿಲ್ಲದ ಮನಸ್ಸಿಂದ ಟ್ರೇ ಹಿಡಿದು ಯಾರ ಮುಖನೂ ನೋಡದೆ ಎಲ್ಲರಿಗೂ ಜಾಮೂನು ಇರೋ ಬೌಲ್ ಕೊಡ್ತಾಳೆ. ಅಮ್ಮನ ಆಜ್ಞೆಯಂತೆ ಅಮ್ಮ ಮತ್ತೆ ಅಣ್ಣನ ಮಧ್ಯ ಕೂರೋಕೆ ಹೋಗುವಾಗ ಹುಡುಗನ ಅಮ್ಮ ಬಾಮ್ಮ ಇಲ್ಲಿ ಕೂತ್ಕೋ ಅಂತೇಳಿ ಕರೆದಾಗ ಹೋಗಿ ಅತ್ತೆ ಮಾವ ಮಧ್ಯ ಕೂತ್ಕೊತಾಳೆ. ಮನಸ್ಸಲ್ಲೇ ನನ್ನ ಕಾಳಿದಾಸ ಇಲ್ಲಿ ಇದ್ದಿದ್ರೆ ಅನ್ನೋ ಆಶಾಭಾವನೆ ಮೂಡಿ ಅವಳ ಎದೆ ಬಡಿತ ಯಾಕೋ ಜೋರಾಗುತ್ತೆ. ಅರೆ ಇದೇನೋ ಹೀಗಾಗ್ತಿದೆ, ನನ್ನ ಕಾಳಿದಾಸ ಇಲ್ಲೇ ಎಲ್ಲೋ ಇದ್ದಂಗೆ ಅನಿಸ್ತಿದೆ ಅಂತ ಯೋಚಿಸ್ತಿರುವಾಗ, ಯಾಕಮ್ಮ ತಲೆ ಬಗ್ಗಿಸಿಕೊಂಡೇ ಇದ್ದೀಯಾ, ನಮ್ಮನ್ನೆಲ್ಲ ನೋಡಬಾರ್ದು ಅಂತ ಹರಕೆ ಹೊತ್ಕೊಂಡಿಯೇನೋ ಅಂತ ಹುಡುಗನ ತಾಯಿ ಸಂಗೀತ ಅವರು ಕೇಳಿದ್ರು. ಹಾಗೇನಿಲ್ಲಮ್ಮ ಅಂತ ಭಾರವಾದ ತಲೆ ಎತ್ತಿ ನೋಡಿ ಹೇಳಿದ್ಲು ದೈವಿಕ.
ನೀನು ಚಟ್ಪಟ್ ಅಂತ ಮಾತಾಡೋ ಪಟಾಕಿ ಅಂದ್ರು ಅರ್ಚಕರು. ನೀನೇನಮ್ಮ ನೋಡಿದ್ರೆ ಮೌನಗೋರಿ ಆಗಿದ್ದೀಯಾ ಅಂತ ಸಂಗೀತ ಅವರು ಮತ್ತೆ ಮಾತಿಗೆಳಿತಾರೆ ದೈವಿಕಾಳನ್ನ. ಆದ್ರೆ ದೈವಿಕಾ ಮಾತ್ರ ತನ್ನ ಮನದರಸನ ನೆನಪಲ್ಲೇ ಚಡಪಡಿಕೆಯಲ್ಲೇ ಇರ್ತಾಳೆ. ಇವಳು ನನ್ ಮಗಳು ಹರಿಣಿ ಅಂತ ನೋಡು ಅಂದಾಗ ಅವರ ಒತ್ತಾಯಕ್ಕೆ ಒಮ್ಮೆ ತಲೆ ಎತ್ತಿ ನೋಡ್ತಾಳೆ. ಅವಳಿಗೆ ಒಮ್ಮೆಲೆ ಶಾಕ್ ಆಗುತ್ತೆ. ಅರೆ, ಈ ಹುಡುಗಿನ ಎಲ್ಲೋ ನೋಡಿದ್ದೀನಿ ಅಲ್ಲ ಅನ್ಕೊಂತ ಅವಳನ್ನೇ ದಿಟ್ಟಿಸಿ ನೋಡುವಾಗ, ಹಲೋ ಅತ್ತಿಗೆ, ಏನ್ ಹಾಗೆ ನನ್ನೇ ನೋಡ್ತಿದ್ದೀರಾ? ನೀವು ನೋಡ್ಬೇಕಿರೋದು ನನ್ನನ್ನಲ್ಲ, ಇದೇ ಈ ನಮ್ಮಣ್ಣನ್ನ ಅಂತ ಅಲ್ಲೇ ಕೂತಿದ್ದ ಅವಳ ಅಣ್ಣನನ್ನು ತೋರಿಸ್ತಾಳೆ. ಹರಿಣಿ ತೋರಿಸಿದ್ದ ಕೈ ಅತ್ತ ನೋಡಿದ ದೈವಿಕಳಿಗೆ ಏನ್ ನೋಡ್ತಿದ್ದೀನಿ ನಾನು, ಇದೆಲ್ಲ ನಿಜನಾ ಅನ್ಸುತ್ತೆ. ನನ್ ಕಣ್ಣು ನನ್ಗೆ ಮೋಸ ಮಾಡಲ್ಲ. ಹೌದು, ಇದು ಅವರೇ, ಆ ದೇವಿ ಸನ್ನಿಧಿಲಿ ಹಾಡಿದ್ದ ಆ ಕಾಳಿದಾಸ, ಒಂದು ವರ್ಷದಿಂದ ಪ್ರೀತಿಸಿದ್ದ ಆ ನನ್ನ ಕಾಳಿದಾಸ, ಪ್ರತಿ ಕ್ಷಣ ನನ್ನ ಮನ ಬಯಸುತ್ತಿದ್ದ ಅದೇ ಕಾಳಿದಾಸ, ಇಂದು ನನ್ನ ನೋಡೋಕೆ ಬಂದಿರೋದು ಅದೇ ಕಾಳಿದಾಸ ಅನ್ನೋದನ್ನ ನೆನೆದು, ಅಯ್ಯೋ ತಾಯಿ, ಸುಮ್ಮನೆ ನಾನು ನಿನ್ಗೆ ಏನೇನೋ ಹೇಳ್ಬಿಟ್ಟೆ, ಸ್ವಲ್ಪ ತಾಳ್ಮೆ ಇರಬೇಕಿತ್ತು ನನ್ನಲ್ಲಿ, ಕ್ಷಮಿಸು ತಾಯಿ ಅಂತ ಆ ದೇವಿಗೆ ಮನದಲ್ಲೇ ಕ್ಷಮೆಯಾಚಿಸುತ್ತಾಳೆ. ಅವಳಿಗೆ ಅರಿವೇ ಇಲ್ಲದೆ ಕಣ್ಣಲ್ಲಿ ನೀರು ಜಿನುಗುತ್ತೆ. ಕಾಳಿದಾಸನ ನೋಡಿದ ಸಂತೋಷಕ್ಕೋ ಅಥವಾ ಆ ದೇವಿನ ತಪ್ಪಾಗಿ ಅರ್ಥ ಮಾಡಿಕೊಂಡು ಬಿಟ್ಟೆ ಅನ್ನೋದಕ್ಕೋ ಅವಳಿಗೆ ಅರ್ಥ ಆಗಲ್ಲ. ಆ ಕ್ಷಣ ಅವಳಲ್ಲಿ ಮಧುರವಾದ ಒಂದು ಅನುಭೂತಿ ಮೂಡಿರತ್ತೆ. ಇತ್ತ ಆ ಕಾಳಿದಾಸ, ಅಯ್ಯೋ ಇವಳಿಗೆ ಏನಾಯ್ತು, ಯಾಕೆ ಕಣ್ಣಲ್ಲಿ ನೀರು, ನಾನು ಇಷ್ಟ ಆಗ್ಲಿಲ್ವಾ ಅಂತ ಒಂದೇ ಸಮನೆ ಏನೂ ಅರ್ಥ ಆಗದೆ ಏನೀ ಕಣ್ಣೀರ ಅರ್ಥ ಅಂತ ಅವಳನ್ನೇ ನೋಡ್ತಿರ್ತಾನೆ. ಯಾಕಮ್ಮ ಕಣ್ಣಲ್ಲಿ ನೀರು, ನನ್ನ ಮಗ ಇಷ್ಟ ಆಗ್ಲಿಲ್ವಾ ಅಂತ ಸಂಗೀತ ಅವರು ಸ್ವಲ್ಪ ಆತಂಕದಲ್ಲೇ ಕೇಳ್ತಾರೆ. ಇತ್ತ ಎಲ್ಲರ ಆತಂಕನೂ ಅದೇ ಆಗಿರತ್ತೆ. ಬರುತ್ತಿದ್ದ ಕಣ್ಣೀರನ್ನು ಒರೆಸಿಕೊಳ್ತಾ ದೈವಿಕ ಆ ಕಾಳಿದಾಸನ ಅಮ್ಮನ ಮುಂದೆ ಮಂಡಿ ಊರಿ ಕೂತ್ಕೊಂಡು ಅವರ ಕೈ ಮೇಲೆ ತನ್ನ ಕೈ ಇಟ್ಟು ಅವರ ಮುಂದೆ ತಲೆಬಾಗಿ ಹೇಳ್ತಾಳೆ, ಅಯ್ಯೋ ಅಮ್ಮ, ಇಲ್ಲ, ಅವರನ್ನ ಬೇಡ ಅನ್ನೋ ಅಷ್ಟು ದೊಡ್ಡ ಮನಸ್ಸು ನನಗಿಲ್ಲ. ನಂದು ಚಿಕ್ಕ ಹೃದಯ. ಈ ಹೃದಯದಲ್ಲಿ ಅವರನ್ನ ತುಂಬ ಆರಾಧಿಸ್ತಿದ್ದೀನಿ. ಒಂದು ವರ್ಷದಿಂದ ಅವರ ಹೆಸರು ಸಹ ಗೊತ್ತಿಲ್ಲದೇನೆ ಆ ದೇವಿನೇ ನಂಬಿ ಅವರಿಗೋಸ್ಕರ ಕಾಯ್ತಿದ್ದೆ. ಎಲ್ಲಿ ಅವರು ಸಿಗದೆ ನನ್ನ ಪ್ರೀತಿ ಸತ್ತೋಗಿ ಬಿಡುತ್ತೆ ಅನ್ಕೊಂಡಿದ್ದೆ. ನಿನ್ನೇನು ಸಹ ಅವರ ಜೊತೆ ನಿಮ್ಮ ಮಗಳನ್ನ ನೋಡಿ ತಪ್ಪಾಗಿ ತಿಳಿದು ನನ್ನ ಅದೃಷ್ಟನೇ ಸರಿ ಇಲ್ಲ ಅಂತ ರಾತ್ರಿ ಎಲ್ಲ ಅತ್ತಿದ್ದೀನಿ ಅಂತೋಲು ನಾನು. ಅಂಥದ್ರಲ್ಲಿ ಈಗ ಪ್ರತ್ಯಕ್ಷವಾಗಿ ನನ್ನ ಕಣ್ಣು ಮುಂದೆನೇ ಇರೋ ನನ್ನ ಆರಾಧ್ಯ ದೇವರನ್ನು ನಾನು ಬೇಡ ಅನ್ಲಾ? ಅಲ್ಲಿ ಇದ್ದ ಎಲ್ಲರಿಗೂ ಆಶ್ಚರ್ಯ, ಸ್ವತಃ ಕಾಳಿದಾಸನಿಗೂ ಆಶ್ಚರ್ಯ ಆಗುತ್ತೆ. ನಾನೇ ಭಗ್ನ ಪ್ರೇಮಿ ಅನ್ಕೊಂಡ್ರೆ ನನಗಿಂತ ದೊಡ್ಡ ಪ್ರೇಮಿ ನನ್ನವಳು ಅನ್ಕೊಂಡು ಮನಸ್ಸಲ್ಲಿ ಖುಷಿ ಪಡ್ತಾನೆ. ನಿನ್ನಷ್ಟು ಪ್ರೀತಿ ಮಾಡೋ ಹುಡುಗಿ ನನ್ನ ಮಗನಿಗೆ ಸಿಗುವಾಗ ಅದಕ್ಕಿಂತ ಬೇರೆ ಖುಷಿ ನಮಗೆಲ್ಲಿ ಇದೆ? ನೀನಂದ್ರೆ ನನ್ನ ಮಗನಿಗೂ ಪ್ರಾಣ ನಮ್ಮ ಅಂತಾರೆ ಸಂಗೀತ ಅವರು. ಇದನ್ನೆಲ್ಲ ಕೇಳಿಸಿಕೊಳ್ತಿದ್ದ ದೈವಿಕಾಲ ತಾಯಿ ಮತ್ತೆ ಅಣ್ಣ, ಇದೆಲ್ಲ ಏನು, ನನ್ನ ಮಗಳು ಪ್ರೀತಿ ಮಾಡ್ತಿದ್ಲಾ ಅಂತ ಒಬ್ಬರ ಮುಖನ ಒಬ್ಬರು ಆಶ್ಚರ್ಯದಿಂದ ನೋಡ್ತಾ ಮೂಕವಿಸ್ಮಿತರಾಗಿ ನೋಡ್ತಾ ಇರ್ತಾರೆ. ಆಗ ಅರ್ಚಕರು ಮಾತಾಡಿ, ನೀವೆಲ್ಲ ಖುಷಿ ಪಡೋದು ಆಮೇಲೆ ಇದ್ದಿದ್ದೆ, ಮೊದಲು ಹುಡುಗ ಹುಡುಗಿ ಮಾತಾಡ್ಲಿ ಅಂದಾಗ ಎಲ್ಲರೂ ಸಮ್ಮತಿ ಸೂಚಿಸ್ತಾರೆ.
ಆ ಕಾಳಿದಾಸ ಮತ್ತೆ ದೈವಿಕ ಇಬ್ರು ಹೊರಾಂಗಣದಲ್ಲಿ ಬಂದು ಮಾತೇ ಬಾರದ ಮೂಕರಾಗಿರ್ತಾರೆ. ಆಗ ದೈವಿಕಾನೇ ಮಾತಾಡಿ ನಿಮ್ಮನ್ನ ನೋಡಿ ತುಂಬ ಖುಷಿಯಾಯಿತು ಅಂತಾಳೆ. ನನ್ಗೇನ್ ಹಂಗೆ ಅನ್ಸ್ಲಿಲ್ಲ ಅಂತಾನೆ. ಯಾಕೆ ಅಂತ ಪ್ರಶ್ನಾರ್ಥಕವಾಗಿ ದೈವಿಕ ನೋಡಿದಾಗ ಆ ಕಾಳಿದಾಸ ಮುಗುಳ್ನಗ್ತಾ, ದಿನ ನಿಮ್ಮನ್ನ ದೇವಸ್ಥಾನದಲ್ಲಿ ನೋಡ್ತಿದ್ದೆ, ಇವತ್ತು ಸ್ವಲ್ಪ ತಡವಾಗಿ ನಿಮ್ಮ ಮನೆಯಲ್ಲಿ ನೋಡ್ತಿದ್ದೀನಿ, ಹಾಗಾಗಿ ಯಾವಾಗಲೂ ಇದ್ದ ಸಂತೋಷನೇ ಈಗಲೂ ಇದೆ ಅಂತಾನೆ. ಆಗ ದೈವಿಕ, ದಿನಾನ ಅಂದರೆ ನನ್ನ ನೋಡೋಕೆ ಇವರು ದಿನಾ ದೇವಸ್ಥಾನಕ್ಕೆ ಬರ್ತಿದ್ರಾ, ಮತ್ತೆ ನನಗೆ ಕಂಡೇ ಇಲ್ಲ ಅಂತ ನೆನಪು ಮಾಡ್ಕೊತಾ ಇರುವಾಗ ನಿಮ್ಮನ್ನ ಮೊದಲನೇ ಸಲ ಆ ದೇವಿ ಸನ್ನಿಧಿಲಿ ನೋಡಿದ್ದು. ಆವತ್ತು ಅಮ್ಮ ಬಾ ದೇವಸ್ಥಾನಕ್ಕೆ ಅಂತ ತುಂಬ ಬಲವಂತ ಮಾಡಿದ್ದಕ್ಕೆ ಬಂದಿದ್ದೆ. ಆದರೆ ನಿಜವಾಗಲೂ ಆಗ ಗೊತ್ತಿರಲಿಲ್ಲ ನನ್ನ ಜೀವನದ ಅಮೂಲ್ಯವಾದ ರತ್ನ ಒಂದು ಆವತ್ತು ನನಗೆ ಸಿಗುತ್ತೆ ಅಂತ. ಅವತ್ತಿಂದ ಒಂದು ದಿನಾನೂ ಬಿಟ್ಟಿಲ್ಲ ಆ ದೇವಸ್ಥಾನಕ್ಕೆ ಬರೋದು, ಆ ದೇವಿ ದರ್ಶನಕ್ಕೆ, ಜೊತೆಗೆ ನನ್ನ ಈ ದೇವಿ ದರ್ಶನಕ್ಕೂ ಅಂತ ನಕ್ಕು ಹೇಳಿದಾಗ ದೈವಿಕ ಸ್ವಲ್ಪ ನಾಚಿಕೆಯಿಂದ ಮತ್ತೆ ನನ್ನ ಆವಾಗಲೇ ಮಾತಾಡ್ಸ್ಬೋದಿತ್ತಲ್ಲ ಅಂತ ಕೇಳ್ತಾಳೆ. ಒಂದೊಳ್ಳೆ ದಿನ ನನ್ನ ಮನದರಸಿಯನ್ನ ಭೇಟಿ ಮಾಡೋ ಆಸೆ ಇತ್ತು, ಆದರೆ ನೀವೇ ಅವತ್ತು ಬಂದು ಪುಳಿಯೋಗರೆ ಪ್ರಸಾದ ಕೊಟ್ಟಾಗ ಮಾತಾಡ್ಸಿದ್ದೆ, ಅವತ್ತಿನ ನನ್ನ ಆ ಖುಷಿನ ಹೇಳೋಕೆ ಅಸಾಧ್ಯ ಅಂತೇಳಿ ಒಂದು ಚಿಕ್ಕ ಹೃದಯಾಕಾರದ ದೀಪ ಕೊಟ್ಟು ಹೇಳ್ತಾನೆ. ಬತ್ತಿ ಆಗಿ ನಾನು, ಎಣ್ಣೆ ಆಗಿ ನೀನು, ಪ್ರೀತಿ ಎಂಬ ದೀಪನ ಬೆಳಗಿಸೋಣ. ಇಂಥ 100 ದೀಪಾವಳಿ ಬಂದು ಹೋಗುತ್ತೆ, ಆದರೆ ನಮ್ಮನೇಲಿ ಈ ಪ್ರೀತಿ ಎಂಬ ದೀಪನ ದಿನಾಲೂ ಬೆಳಗಿಸಿ ನಿತ್ಯ ದೀಪಾವಳಿ ಮಾಡೋಣ ಅಂತ ಅವಳನ್ನೇ ನೋಡ್ತಿದ್ದಾಗ ದೈವಿಕ ಅದನ್ನ ನೋಡಿ ವಾವ್ ಎಷ್ಟು ಚಂದ ಇದೆ ದೀಪ ಅಂತೇಳಿ ಇರಿ ಬಂದೆ ಅಂತ ಒಳಗೆ ಹೋಗಿ ಎಣ್ಣೆ ಬತ್ತಿ ತಗೊಂಡು ಬಂದು ದೀಪ ಹಚ್ಚಿ ಅಲ್ಲೇ ತುಳಸಿ ಗಿಡದ ಮುಂದೆ ಇಡ್ತಾಳೆ. ನಿಮಗೆ ಒಂದು ಸರ್ಪ್ರೈಸ್ ಇದೆ ಬನ್ನಿ ಒಳಗೆ ಅಂತ ಇಬ್ರು ಹೋದಾಗ ಎಲ್ಲರೂ ಇವರನ್ನೇ ನೋಡ್ತಾ ಇರ್ತಾರೆ. ಇವರಿಬ್ರು ಮಾತಾಡಿ ಬರೋದ್ರೊಳಗೆ ಅಲ್ಲಿ ಅರ್ಚಕರು ಮದುವೆಗೆ ದಿನಾಂಕ ಸೂಚಿಸಿರ್ತಾರೆ. ಕಾಳಿದಾಸ ಬಂದು ಕೂತ್ಕೊಂಡಾಗ ಏನು ಫುಲ್ ಖುಷಾ ಅಂತ ತಂಗಿ ಹರಿಣಿ ಕೇಳಿದಾಗ ಅವನ ನಗುನೇ ಅಲ್ಲಿ ಎಲ್ಲರಿಗೂ ಉತ್ತರ ಕೊಟ್ಟಿರತ್ತೆ. ಇತ್ತ ದೈವಿಕ ಅಡುಗೆ ಮನೆ ಸೇರ್ಕೊಂಡಾಗ ಮಗಳು ಏನೋ ಮಾಡ್ತಿದ್ದಾಳೆ ಅಂತ ಶಾರದಾ ಅವರು ಬಂದು ಅವಳಿಗೆ ಅಡುಗೆ ಮಾಡೋಕೆ ಸಹಾಯ ಮಾಡ್ತಾರೆ. ಮಹಾಶಯ ಎಲ್ಲರನ್ನೂ ಊಟಕ್ಕೆ ಕರೆದು ಬಾಳೆ ಎಲೆ ಹಾಕ್ತಾನೆ. ಎಲ್ಲರೂ ಖುಷಿಯಾಗಿ ಊಟಕ್ಕೆ ಕುಳಿತಾಗ ದೈವಿಕ ಮೊದಲು ಎಲ್ಲರಿಗೂ ಹೋಳಿಗೆ ಬಡಿಸಿ ಸೈಡಲ್ಲಿ ಕುಸುಂಬರಿ, ಕಡಲೆಕಾಯಿ ಪಲ್ಯ, ಹಪ್ಪಳ, ತುಪ್ಪ ಬಡಿಸ್ತಾಳೆ. ಎಲ್ಲರೂ ಖುಷಿಯಾಗಿ ಊಟ ಮಾಡುವಾಗ ಕಾಳಿದಾಸನ ಮೂಗಿಗೆ ಯಾವುದೋ ಪರಿಮಳದ ಸೂಚನೆ ಸಿಗುತ್ತೆ. ಅವನು ಏನಿರಬಹುದು ನಾನು ಅನ್ಕೊಂಡಿದ್ದೆ ಇರ್ಬೋದಾ ಅಂತ ಪದೇ ಪದೇ ಅಡುಗೆ ಕೋಣೆ ಕಡೆನೇ ನೋಡುವಾಗ ಅವನನ್ನೇ ನೋಡ್ತಿದ್ದ ಹರಿಣಿ, ಅಣ್ಣ ಇನ್ನು ಸ್ವಲ್ಪ ದಿನ ತಾಳ್ಮೆ ಇಟ್ಕೊಳ್ಳು, ಆಮೇಲೆ ಅತ್ತಿಗೆ ಮುಖಾನೇ ನೋಡ್ಕೊಂತ ಇರಂತೆ ಅಂತಾಳೆ. ಅಲ್ಲಿ ಎಲ್ಲರೂ ಅದೇ ನಿಜ ಅನ್ಕೊಂಡು ನಗ್ತಾ ಇರ್ತಾರೆ. ಏನೋ ಮುಜುಗರ ಆದರೂ ಸುಮ್ಮನೆ ತಲೆ ಬಗ್ಗಿಸಿ ಊಟ ಮಾಡ್ತಾ ಇರ್ತಾನೆ. ಹೊರಗಿನ ಸಂಭಾಷಣೆ ಕೇಳಿಸ್ಕೊಂಡ ದೈವಿಕ ನಗ್ತಾ ಒಂದು ಪಾತ್ರೆಯಲ್ಲಿ ಅಡುಗೆ ತಗೊಂಡು ಬಂದು ಕಾಳಿದಾಸನ ಮುಂದೆ ಇಡ್ತಾ ಅವನಿಗೆ ಬಡಿಸ್ತಾಳೆ. ಓಹೋ ಏನೋ ಅಣ್ಣ ಈವಾಗಲೇ ಅತ್ತಿಗೆ ನಿನಗೆ ಇಷ್ಟ ಆಗಿರೋದನ್ನೇ ಮಾಡಿದ್ದಾರೆ ಅಂತ ಅಣ್ಣಗೆ ಹೇಳ್ತಾಳೆ ಹರಿಣಿ.
ಸುಮ್ನೆ ನಕ್ಕು ದೈವಿಕ ಎಲ್ಲರಿಗೂ ಬಡಿಸಿ ಅಡುಗೆ ಕೋಣೆ ಸೇರ್ಕೊಂತಾಳೆ. ಇತ್ತ ಊಟ ಎಲ್ಲ ಮುಗಿಸಿ ಕೈ ತೊಳೆಯೋಕೆ ಬಂದ ಕಾಳಿದಾಸ ಹಿಂದಿಂದ ದೈವಿಕಾಳನ್ನ ತಬ್ಬಿ ಕೈಗೊಂದು ಮುತ್ತಿಕ್ಕಿ ಹೊರಗೆ ಹೋಗ್ತಾನೆ. ಇತ್ತ ದೈವಿಕ ಕ್ಷಣಾರ್ಧದಲ್ಲಿ ಆದ ಮಧುರವಾದ ಅನುಭೂತಿಯನ್ನ ನೆನೆದು ಮನಸ್ಸಲ್ಲೇ ಸಂಭ್ರಮ ಪಡ್ತಾಳೆ. ಎಲ್ಲರೂ ಹೊರಟು ನಿಂತಾಗ ಭಾರವಾದ ಮನಸ್ಸಿಂದ ದೈವಿಕ ಕಾಳಿದಾಸನ್ನ ಬೀಳ್ಕೊಡ್ತಾಳೆ. ಇತ್ತ ಮನೆಗೆ ಬಂದ ಕಾಳಿದಾಸ, ಹರಿಣಿ, ಸಂಗೀತ ಅವರು ಮದ್ವೆಗೆ ಒಂದೇ ತಿಂಗಳು ಇರೋದು ಅಂತ ಏನೇನು ತರ್ಬೇಕು ಅದು ಇದು ಅಂತ ಎಲ್ಲ ಶುರು ಮಾಡ್ತಾರೆ. ಇತ್ತ ದೈವಿಕ ಮನೇಲೂ ಸಂಭ್ರಮ ಮನೆ ಮಾಡಿರತ್ತೆ. ದೈವಿಕ ಕಾಳಿದಾಸ ಒಬ್ಬರಿಗೊಬ್ಬರು ನೋಡದೆ ದಿನಗಳು ಯುಗದಂತೆ ಕಳೀತಾ ಇರುತ್ತೆ. ಹೀಗೆ ಒಂದಿನ ಕಾಳಿದಾಸನ ನೆನಪಲ್ಲೇ ದೈವಿಕ ಏನನ್ನೋ ನೋಡುತ್ತಿದ್ದಾಗ ಪೋಸ್ಟ್ ಬರತ್ತೆ. ಈಗಿನ ಕಾಲದಲ್ಲಿ ಪೋಸ್ಟ್ ಯಾರು ಮಾಡ್ತಾರೆ ಅಂತ ಹೋಗಿ ಹೆಸರನ್ನ ಇನ್ನೊಂದು ಸಲ ಖಚಿತ ಪಡ್ಕೊಂಡು ತಂದು ಓದೋಕೆ ಶುರು ಮಾಡ್ತಾಳೆ. ನನ್ನ ಪ್ರೀತಿಯ ದೈವಿಗೆ ನಿನ್ನ ಹರ್ಷನಿಂದ ಒಂದು ಸಿಹಿ ಮುತ್ತು. ಇಷ್ಟು ಓದಿದ್ದೇ ದೈವಿಕಾಳಿಗೆ ಗೊಂದಲ ಶುರು ಆಗುತ್ತೆ. ಇದ್ಯಾರು ನನ್ನ ಮದುವೆ ನಿಶ್ಚಿತ ಆಗಿರೋ ಸಮಯದಲ್ಲಿ ಈ ಥರ ಸಿಹಿ ಮುತ್ತು ಅಂತೆಲ್ಲ ಅದು ಪೋಸ್ಟ್ ಕಳಿಸಿದ್ದಾರೆ, ಯಾರಿದು ಹರ್ಷ ಅಂತ ಮುಂದೆ ಓದ್ತಾಳೆ. ನಿಮ್ಮನ್ನ ನೋಡದೆ ಇರೋಕೇನೆ ಆಗ್ತಿಲ್ಲ. ನೀವೇನ್ರಿ ಒಳ್ಳೆ ಅಯಸ್ಕಾಂತನ, ಯಾವಾಗಲೂ ನಿಮ್ಮ ಕಡೆನೇ ಸೆಳೀತಾ ಇರ್ತೀರಾ. ಒಂದೊಂದು ದಿನಾನೂ ಒಂದೊಂದು ಯುಗದ ಥರ ಆಗ್ತಿದೆ. ನಿಮ್ಮನ್ನ ನೋಡೋ ತವಕ ಹೆಚ್ಚಾಗಿದೆ. ನೀವು ದೇವಸ್ಥಾನಕ್ಕೂ ಬರ್ತಾ ಇಲ್ಲ. ಕಾರಣ ನನಗೆ ಬೇಡ, ಆದರೂ ಒಮ್ಮೆ ನಿಮ್ಮನ್ನ ನೋಡೋ ಆಸೆ ಹೇಗೆ ಅಂತ ನನ್ಗೊತ್ತಿಲ್ಲ. ಆದರೂ ಹೇಳ್ತೀನಿ, ಇವತ್ತು ರಾತ್ರಿ ಕನಸಲ್ಲಿ ಆದರೂ ಬಾ. ಹಾಂ, ಇನ್ನೊಂದು ಮಾತು, ನನಗೆ ನಿನ್ನನ್ನು ಮಿಸ್ಸೆಸ್ ಹರ್ಷ ಅಂತ ಕರೆಯೋ ಬದಲು ಶ್ರೀಮತಿ ದೈವಿಕಾ ಹರ್ಷ ಅಂತ ಎಲ್ಲರೂ ನಿನ್ನ ಕರಿಬೇಕು ಅನ್ನೋದೇ ನನ್ನ ಆಸೆ. ಇದು ಯಾವಾಗ ಈಡೇರುತ್ತೋ ಅಂದೇ ನನ್ನ ಜೀವನ ಸಾರ್ಥಕ. ನನ್ನ ಮುದ್ದು ಪೆದ್ದು ಹುಡುಗಿಯೇ ಶ್ರೀಮತಿ ದೈವಿಕಾ ಹರ್ಷ, ಎಂದೆಂದಿಗೂ ನಿನ್ನೊಂದಿಗೆ ಬಾಳುವ ನಿನ್ನ ಕಾಳಿದಾಸ ಹರ್ಷ. ಕೊನೆಯ ಆ ಮೂರು ಸಾಲನ್ನ ಮತ್ತೆ ಮತ್ತೆ ಓದ್ತಾಳೆ. ತನಗೆ ಅರಿವೇ ಇಲ್ಲದೆ ದೈವಿಕ ಅಂದ್ರೆ ನನ್ನ ಕಾಳಿದಾಸನ ಹೆಸರು ಹರ್ಷ ಅಂತನಾ, ಅಯ್ಯೋ ನಾನು ಕೇಳೇ ಇಲ್ವಲ್ಲ ಅಂತ ತನ್ನ ಪೆದ್ದುತನಕ್ಕೆ ನಕ್ಕು ಮತ್ತೆ ಮತ್ತೆ ಆ ಪತ್ರನ ಓದ್ತಾಳೆ. ಖುಷಿಗೆ ಅವಳ ಮುಖ ತಾವರೆ ಹೂವಿನಂಗೆ ಅರಳಿರುತ್ತೆ. ಇದನ್ನೆಲ್ಲ ಗಮನಿಸಿದ ಶಾರದಾ ಅವರು ಮಗಳ ನಗುಮುಖವನ್ನ ಕಣ್ತುಂಬಿಕೊಳ್ತಾರೆ. ಅಂದು ಕಾರ್ತಿಕ ಮಾಸದ ಮೊದಲನೇ ವಾರದ ಶುಭ ಶುಕ್ರವಾರ. ದೈವಿಕಾಳ ಮನೆಯ ಮುಂದೆ ಚಪ್ಪರ ಹಾಕೋ ಶಾಸ್ತ್ರ ನಡೀತಾ ಇರುತ್ತೆ. ಇತ್ತ ಹರ್ಷ ಅವರ ಮನೆಯಲ್ಲೂ ಅದೇ ಶಾಸ್ತ್ರ ನಡೀತಾ ಇರುತ್ತೆ. ಅವತ್ತು ರಾತ್ರಿ ದೈವಿಕಾಳಿಗೆ ಮೆಹಂದಿ ಹಾಕೋಕೆ ಬಂದ ಹುಡುಗಿ ದೈವಿಕಾಳ ಕೈಯಲ್ಲಿ ಶ್ರೀಮತಿ ದೈವಿಕಾ ಹರ್ಷ ಅಂತಾನೆ ಬರ್ದಿರ್ತಾಳೆ. ಜೊತೆಗೆ ಒಂದು ಮೈಕ್ ಚಿತ್ರ ಬಿಡಿಸಿ ಅದರ ಮುಂದೆ ದೈವಿಕಾ ಮತ್ತೆ ಹರ್ಷ ನಿಂತು ಹಾಡೋ ಥರ ಮೆಹಂದಿ ಹಾಕಿರ್ತಾಳೆ. ಅದೆಷ್ಟು ಬಾರಿ ದೈವಿಕ ಆ ಮೆಹಂದಿ ಹಾಕೋ ಹುಡುಗಿಗೆ ಧನ್ಯವಾದಗಳು ಹೇಳಿದ್ಲೋ ಆ ದೇವನೇ ಬಲ್ಲ.
ಆ ರಾತ್ರಿ ಪೂರ್ತಿ ದೈವಿಕಾ ಆ ಮೆಹಂದಿನೇ ನೋಡ್ತಿರ್ತಾಳೆ. ಇತ್ತ ಹರ್ಷ ದೈವಿಕಾಳನ್ನ ನೆನೆದು ಅವಳ ಇಷ್ಟದಂತೆ ತನ್ನ ಕೋಣೆನೆಲ್ಲ ಬದಲಾವಣೆ ಮಾಡಿರ್ತಾನೆ. ತನ್ನ ಮನದರಸಿ ಬಂದಾಗ ಅವಳಿಗೆ ಯಾವ ಒಂದು ಕೊರತೆನೂ ಕಾಣ್ಬಾರ್ದು ಅನ್ನೋದು ಅವನ ಹಂಬಲ. ಅಂದು ಭಾನುವಾರ. ಅವರ ಮದುವೆ ದಿನ. ಅವರು ಮೊದಲನೇ ಸಲ ಭೇಟಿಯಾದ ಅದೇ ದೇವಿ ದೇವಸ್ಥಾನದಲ್ಲಿ ಮದುವೆ ತಯಾರಿ ನಡೀತಾ ಇರುತ್ತೆ. ಇತ್ತ ದೈವಿಕಾ ಕೆಂಪು ಮತ್ತೆ ಹಳದಿ ಮಿಶ್ರಿತ ಸೀರೆಯಲ್ಲಿ ಮಿಂಚ್ತಾ ಇದ್ರೆ, ಅತ್ತ ಹರ್ಷ ಶುದ್ಧ ಬಿಳಿ ಅಂಗಿ, ಕೆಂಪು ಬಾರ್ಡರ್ ಇರೋ ಪಂಚೆಯಲ್ಲಿ ಜನಮನ ಸೆಳೀತಾ ಇರ್ತಾನೆ. ಪುರೋಹಿತರು ಮಂತ್ರಗೋಷ್ಠಿಯನ್ನ ಹೇಳುವಾಗ ಅಂತರ್ಪಟದ ಹಿಂದೆ ನಿಂತಿರ್ತಾರೆ ದೈವಿಕಾ ಹರ್ಷ. ಅಂತರ್ಪಟ ಸರಿದ ಕೂಡಲೇ ನಾಚಿಕೆಯಿಂದ ದೈವಿಕಾ ತಲೆ ತಗ್ಗಿಸಿದ್ರೆ, ತನ್ನ ಮನದರಸಿನ ಎಲ್ಲರ ಸಮ್ಮುಖದಲ್ಲಿ ಕೈ ಹಿಡಿತಿದ್ದೀನಿ ಅಂತ ಹರ್ಷ ಹೆಮ್ಮೆಯಿಂದ ತಲೆ ಎತ್ತಿ ನಿಂತಿರ್ತಾನೆ. ಹಸಿಮಣೆ ಮೇಲೆ ಕೂತ ಜೋಡಿ ಮಾಡಿರತ್ತೆ ಎಲ್ಲರಿಗೂ ಮೋಡಿ. ಪುರೋಹಿತರು ಗಟ್ಟಿಮೇಳ ಗಟ್ಟಿಮೇಳ ಅಂದಾಗ ಮಂಗಳವಾದ್ಯ ಶುರುವಾಗುತ್ತೆ. ಜೊತೆಗೆ ಮಂತ್ರಗೋಷ್ಠಿನೂ. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಾಂ ಶತಂ ಕಾಯ ವಾಚ ಮನಸ್ಸಾ ಅಂತ ದೈವಿಕಾಳ ಕೊರಳಿಗೆ ಮೂರು ಗಂಟು ಹಾಕ್ತಾನೆ ಹರ್ಷ. ಎರಡು ಮನಸ್ಸುಗಳು, ಎರಡು ಮನೆಗಳು ಆ ಮೂರು ಗಂಟಲ್ಲಿ ನಂಟಾಗಿ ಇರ್ತಾವೆ. ಏಳು ಹೆಜ್ಜೆ ಇಡ್ತಾ ಸಪ್ತಪದಿ ತುಳಿತಾರೆ ನವಜೋಡಿ. ಒಂದನೇ ಹೆಜ್ಜೆಯು ನಿನ್ನ ಹೃದಯದ ಬಡಿತ ನನ್ನ ಹೃದಯದ ಬಡಿತ ಒಂದೇ ಆಗಿರ್ಬೇಕು ಅಂತ ಒಂದನೇ ಹೆಜ್ಜೆ ಇಡ್ತಾರೆ. ಎರಡನೇ ಹೆಜ್ಜೆಯು ಸುಖ ದುಃಖದಲ್ಲೂ ಜೊತೆಯಾಗಿರೋಣ ಅಂತ ಎರಡನೇ ಹೆಜ್ಜೆಯು ಇಡ್ತಾರೆ. ಮೂರನೇ ಹೆಜ್ಜೆ ಮೂರು ಕಾಲದಲ್ಲೂ ಮುಖ್ಯ ನೀನೇ ಎಂದು ಬಾಳುವೆ ಅಂತ ಮೂರನೇ ಹೆಜ್ಜೆ ಇಡ್ತಾರೆ. ನಾಲ್ಕನೇ ಹೆಜ್ಜೆ ಎಂದೆಂದಿಗೂ ನಮ್ ನಡುವೆ ಪ್ರೀತಿ ಗೌರವ ಶಾಶ್ವತವಾಗಿ ಉಳಿಯಲಿ ಅಂತ ನಾಲ್ಕನೇ ಹೆಜ್ಜೆ ಇಡ್ತಾರೆ. ಐದನೇ ಹೆಜ್ಜೆ ಸದ್ಗುಣ ಮತ್ತೆ ವಿವೇಕವುಳ್ಳ ಮಕ್ಕಳು ನಮ್ಗೆ ಆಗಲಿ ಅಂತ ಆ ದೇವಿಯನ್ನ ಪ್ರಾರ್ಥನೆ ಮಾಡ್ತಾ ಐದನೇ ಹೆಜ್ಜೆ ಇಡ್ತಾರೆ. ಆರನೇ ಹೆಜ್ಜೆ ಎಂಥ ನೋವು ನಲಿವಲ್ಲೂ ನಾನು ನಿನ್ನವ ಅಂತ ಮಾತು ಕೊಡ್ತಾ ಆರನೇ ಹೆಜ್ಜೆ ಇಡ್ತಾರೆ. ಏಳನೇ ಹೆಜ್ಜೆ ಏಳೇಳು ಜನ್ಮದಲ್ಲೂ ನಾವು ಹೀಗೆ ಜೊತೆಯಾಗಿ ಇರಬೇಕು ಅಂತ ಬೇಡ್ತಾ ಏಳನೇ ಹೆಜ್ಜೆ ಇಟ್ಟು ಸಪ್ತಪದಿಯನ್ನ ಮುಗಿಸ್ತಾರೆ. ಮದುವೆ ಅನ್ನೋ ಸುಂದರ ಬಂಧನದಿ ಹರ್ಷ ಮತ್ತೆ ಶ್ರೀಮತಿ ದೈವಿಕಾ ಹರ್ಷ ಒಂದಾಗ್ತಾರೆ. ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು ಅಂತ ವಿರಹಗೀತೆಯ ಪರದೆಯನ್ನ ಸರಿಸಿ ಪ್ರೇಮಗೀತೆಯ ಜೊತೆ ದಾಂಪತ್ಯ ಗೀತೆ ಹಾಡೋಕೆ ತಯಾರಾಗ್ತಾರೆ. ಈ ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.